ಹಾಯ್ ಫ್ರೆಂಡ್ಸ್, ಇದು ಒಂದು ದೀಪಾವಳಿ ಹಬ್ಬದ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಒಂದು 2 to 3 days ಏನಿದೆ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಏನು ಬ್ಲಾಗ್ ಮಾಡಿದ್ದೆ ಅದನ್ನೆಲ್ಲ ಕಂಪ್ಲೀಟ್ ಒಂದು ಪ್ಯಾಕೇಜಲ್ಲಿ ಒಂದು ಬ್ಲಾಗ್ ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ಹಬ್ಬ ಮುಗಿದ ನೆಕ್ಸ್ಟ್ ಡೇ ಅಂದರೆ ಮಂಗಳವಾರ ಮತ್ತು ಬುಧವಾರ ಹಾಗೆ ಗುರುವಾರ ಈ ಥರ ಎಲ್ಲ ಡೇ ಏನಿದೆ ಆ ಡೇಯಲ್ಲಿ ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ ನಮ್ಮ ಮನೆಯಲ್ಲಿ ದೀಪಾವಳಿ. ಆ ನಂತರ ಅಮ್ಮ ಮನೆಯಲ್ಲೂ ಕೂಡ ಅಂಗಡಿಯಲ್ಲಿ ಪೂಜೆ ಎಲ್ಲ ಇತ್ತು, ಅದನ್ನು ಕೂಡ ವೀಡಿಯೋ ಎಲ್ಲ ಶೂಟ್ ಮಾಡ್ಕೊಂಡಿದ್ವಿ. ಹಬ್ಬದ ದಿನ ನಾವು ಈ ಥರ ಎಲ್ಲ ಹೊರಗಡೆ ಲೈಟಿಂಗ್ಸ್ ಬಿಡಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಹಬ್ಬದ ದಿನ ಸೋಮವಾರ ಮಾಡೋದಕ್ಕಾಗಿರಲಿಲ್ಲ. ಮಂಗಳವಾರ ಮಕ್ಕಳು ಎಲ್ಲರೂ ಕೂಡ ಅಮ್ಮ ಮನೇಲಿ ಹೇಗೂ ಲೈಟಿಂಗ್ಸ್ ಎಲ್ಲ ಇದೆಯಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತಮ್ಮ, ಕೊಡಮ್ಮ ಈ ಥರನಾದರೂ ಬಿಡೋಣ ಅಂತ ಹೇಳಿ ತೊಗೊಂಡ್ರು. ಓಕೆ ಅಂತ ಹೇಳಿ ಆವಾಗ ಕಂಪ್ಲೀಟ್ ಈ ಥರ ಲೈಟಿಂಗ್ಸ್ ಎಲ್ಲನೂ ಕೂಡ ಹೊರಗಡೆ ಸ್ವಲ್ಪ ಹಾಕಿದ್ವಿ. ಬಟ್ ಹಾಕಿದ್ದು ಒನ್ ಡೇ ಏನೋ ಇತ್ತು ಅಷ್ಟೇ. ನೆಕ್ಸ್ಟ್ ಡೇ ಎಲ್ಲ ಮತ್ತೆ ಮಳೆ ಬಂತು, ಎಲ್ಲ ತೆಗೆದಿದ್ದಾಯಿತು. ಕೆಲವೊಂದು ಇಟ್ಟಿರ್ತವೆ ಈ ಥರದ ಲೈಟಿಂಗ್ಸ್ ಎಲ್ಲ ಹಾಳನ್ನು ಕೂಡ ಹಾಳಾಗ್ಬಿಟ್ಟಿತ್ತು. ಏನಿತ್ತು ಮನೇಲಿ ಇರೋದ್ರನ್ನೇ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ನಮ್ಮ ಮನೆ ಮುಂದೆ ಕಂಬಿ ಮುಂದೆ ಎಲ್ಲ ಹಾಕಿದ್ವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಇದನ್ನು ಮಂಡೇನೇ ಮಾಡಿದರೆ ಇನ್ನೂ ಚೆನ್ನಾಗಿತ್ತು ಅನಿಸುತ್ತೆ. ನನಗೂ ಸ್ಯಾರಿ ಎಲ್ಲ ಹಾಕ್ಕೊಂಡು ದೀಪ ಎಲ್ಲ ಇಟ್ಟು ಸ್ವಲ್ಪ ಆ ಥರದ್ದೆಲ್ಲ ಫೋಟೋಸ್ ಎಲ್ಲ ಹಾಕೋಬೇಕು, ಮಗಳಿಗೆ ಲಂಗ ಬ್ಲೌಸ್ ಎಲ್ಲ ಹಾಕಿ ಆ ಥರದ್ದೆಲ್ಲ ಒಂದು ವೀಡಿಯೋ ಮಾಡಬೇಕಂತೆಲ್ಲ ಏನೇನೋ ಅಂದ್ಕೊಂಡೆ. ಬಟ್ ಯಾಕೋ ಏನೋ ಮಾಡೋದಕ್ಕೆ ಈ ವರ್ಷ ಒಂದು ಹ್ಯಾಪಿ ಫೀಲಿಂಗ್, ಆ ಒಂದು ಹ್ಯಾಪಿ ಮೂಡ್ ನಮ್ಮ ಲೈಫಲ್ಲಿ ಒಂದು ದೀಪಾವಳಿಯ ಒಂದು ಬೆಳಕು ಏನಿದೆ ಅದೆಲ್ಲೋ ಒಂದು ಕಡೆ ಸ್ವಲ್ಪ ಕಡಿಮೆ ಆಗಿದೆ. ಸ್ವಲ್ಪ ನಮ್ಮಲ್ಲಿ ಕತ್ತಲು ಜಾಸ್ತಿ ಅನ್ನೋ ಥರನೇ ಫೀಲ್ ಆಗ್ತಾಯಿದೆ. ಹಾಗಾಗಿ ಈ ವರ್ಷ ಅಷ್ಟು ಚೆನ್ನಾಗಿ ನನಗೆ ಸೆಲೆಬ್ರೇಟ್ ಮಾಡೋದಕ್ಕಾಗಲಿಲ್ಲ. ನಮ್ಮ ಮನೇಲಿ ಲೈಟಿಂಗ್ಸ್ ಎಲ್ಲ ಬಿಟ್ಟು ಆನಂತರ ಮಕ್ಕಳು ನಾವು ಎಲ್ಲ ಕೂಡ ಇಲ್ಲಿ ಅಂಗಡಿ ಹತ್ರ ಬಂದ್ವಿ.
ಆನ್ ಮಾಡಿದ್ದು.
ಕಿಂಗ್
ಇಲ್ಲಿ ಯಾವಾಗ್ಲೂ
ಎಲ್ಲ ರೋಸ್ ಅಂಟಿಸಿದೆ ರೀ ಫುಲ್ ಇಲ್ಲಿ.
Rose rose.
Almost ನೋಡಿರ್ತೀರ ಯಾವಾಗಲೂ ನಾವು ನಮ್ಮ ಅಂಗಡಿ ಪೂಜೆ ಮಾಡುವಂಥದ್ದನ್ನು. ಅಮ್ಮ ಏನು ಮಾಡಿದರು, ಮಂಗಳವಾರ ಹೇಗೂ ಕೂಡ ಅಮಾವಾಸ್ಯೆ ಎಲ್ಲ ಇತ್ತು, ಜೊತೆಗೆ ಒಳ್ಳೆ ದಿನ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಅಂಗಡಿ ಹುಡುಗರೆಲ್ಲ ಪಾಪ ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಆನಂತರ ನಾನು ಸಂಜೆ ಅಂಗಡಿ ಹತ್ರ ಹೋದೆ. ಅಮ್ಮನೂ ಕೂಡ ಅವಾಗ ಹೊರಗಡೆ ಹೂವು ಎಲ್ಲ ಹಾಕಿ, ಅಂದರೆ ಒಳಗಡೆ ಫೋಟೋಗೆಲ್ಲ ಹೂವು ಎಲ್ಲ ಹಾಕಿ ಪೂಜೆಗೆ ರೆಡಿ ಮಾಡ್ಕೊಳ್ತಾಯಿದ್ರು. ನಾನೇನು ಒಂದರಲ್ಲಿ ಏನು ಕೆಲಸ ಮಾಡೋದೆಲ್ಲ ಏನೂ ಇಲ್ಲ ಫ್ರೆಂಡ್ಸ್, ಅಂದು ಬರೋದು ಸುಮ್ಮನೆ ನೋಡೋದು ನಿಲ್ಲೋದು ಅಷ್ಟೇ. ಅಮ್ಮ ಅದೇ ಹೇಳ್ತಾಯಿದ್ರು, ನಾನು ಏನೂ ಮಾಡಿಲ್ಲ ಅಲ್ಲಿ, ಅಂದರೆ ಅಂಗಡಿ ಕ್ಲೀನ್ ಮಾಡೋದಾಗಲಿ ಕೆಲಸ ಮಾಡೋದಾಗಲಿ ನಾನು ಏನೂ ಇಲ್ಲ, ಜಸ್ಟ್ ಬಂದು ಇವಾಗ ಬರೀ ದೇವ್ರಿಗೆ ಹೂವು ಹಾಕ್ತಾಯಿದ್ದೀನಿ ಅಷ್ಟೇ. ಇನ್ನೆಲ್ಲ ಇಲ್ಲಿ ಏನು ಮೇಲ್ಗಡೆ ಎಲ್ಲ ಹೂವು ಹಾಕಿದ್ದಾರೆ, ಮಾವಿನ ಸೊಪ್ಪು ಹಾಕಿದ್ದಾರೆ, ಅಥವಾ ಒಳಗಡೆ ಎಲ್ಲ ರೋಸ್ ಎಲ್ಲ ಅಂಟಿಸಿದ್ದಾರೆ, ಅದೆಲ್ಲ ಕಂಪ್ಲೀಟ್ ನಮ್ಮ ಅಂಗಡಿ ಹುಡುಗರೇ ಮಾಡಿರೋದು ಅಂತ ಅಮ್ಮ ಹೇಳ್ತಾಯಿದ್ರು. ಹಾಗೆ ನಾನು ಕೂಡ ನಿಂತ್ಕೊಂಡು ನೋಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಮಲ್ಲಿಗೆ ಹೂ ತಂದು ಕೊಟ್ಟರು, ಭಾಳ ಖುಷಿ ಆಗೋಯ್ತು. ಅಂದರೆ ಏನೋ ಹೆಣ್ಮಕ್ಳಿಗೆ ಅದೊಂದು ಖುಷಿ ಇರುತ್ತೆ.
ಮನೆಯವರು ಈ ಥರ ಏನಾದರೂ ನಮ್ಮನ್ನು ಬರೀ ಜಡೆಯಲ್ಲಿರೋದು ನೋಡಿ ಹಬ್ಬದಲ್ಲಿ ಅಥವಾ ಏನಾದರೂ ಸ್ಪೆಷಲ್ ಡೇ ಅನ್ನೋದೇನಿರುತ್ತೆ ಅಂಥ ಟೈಮಲ್ಲೆಲ್ಲ ಈ ಥರ ಹೂ ತಂದುಕೊಟ್ರೆ ಖುಷಿಯಾಗುತ್ತೆ. ನನಗೂ ಕೂಡ ಅವರು ಹೂ ತಂದುಕೊಟ್ಟಾಗ ತುಂಬ ಖುಷಿ ಆಯಿತು. ಹಾಗೆ ಹೂವು ಎಲ್ಲ ಮುಡ್ಕೊಂಡೆ. ಆನಂತರ ನಮ್ಮ ಅಂಗಡಿ ಹುಡುಗರು ಎಲ್ಲ ಕಡೆ ಇನ್ನೂ ವಿಭೂತಿ ಹಾಕೋದು, ಕುಂಕುಮ ಇಡೋದು ಮಾಡ್ತಾನೇ ಇದ್ದರು. ನಾನು ಹಾಗೆ ನಿಂತು ನೋಡ್ತಾ ಇದ್ದೆ. ಹಾಗೆ ಸುಮಾರು ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರಿ, ಅಂದರೆ ಒಳ್ಳೆ ರೀತಿಯಾಗಿ ಕಮೆಂಟ್ ಮಾಡ್ತೀರಾ. ಇತ್ತೀಚೆಗೆ ನೀವು ಅನ್ಕೋಬೋದು ಯಾಕೆ ಸುಷ್ಮಾ ಕಮೆಂಟಲ್ಲಿ ತುಂಬ ತಲೆ ಕೆಡಿಸ್ಕೊಂಡಿದ್ದಾರೆ ಅಂತ. ಅದು ಕೆಲವೊಂದು ಏನಾಗುತ್ತೆ ಅಂದರೆ ನಾವು ಆರಾಮ್ಸಾಗಿ ನೆಮ್ಮದಿಯಾಗಿ ನಾವಾಯಿತು ನಮ್ಮದಾಯ್ತು ಅಂತ ಇರ್ತೀವಿ, ಅದಕ್ಕೇನು ಫೀಲ್ ಆಗೋದಿಲ್ಲ. ಅದಕ್ಕೂ ಹೇಳ್ತಾರೆ ನಿಮಗೆಲ್ಲ ಬರೀ ಒಳ್ಳೇದೇ ಹೇಳಬೇಕು, ಕೆಟ್ಟದ್ದು ಹೇಳಿದ್ರೆ ತಡ್ಕೊಳಕ್ಕಾಗಲ್ಲ ಅಂತ. ಒಳ್ಳೇದು ಹೇಳಿದ್ರು ತೊಗೊಳ್ತೀವಿ, ಕೆಟ್ಟದ್ದು ಹೇಳಿದ್ರು ತೊಗೋತೀವಿ. ಸೋಷಿಯಲ್ ಮೀಡಿಯಾ ಅಂತಂದರೆ ನಾವು ಬರಬೇಕು ಅಂತಂದರೆ ಮೆಂಟಲಿ ಪ್ರಿಪೇರ್ ಆಗಿರಬೇಕು, ಫಿಸಿಕಲಿ ಅಲ್ಲ, ಮೆಂಟಲಿ ಪ್ರಿಪೇರ್ ಆಗಿದ್ರೇ ಒಂದು ಸೋಷಿಯಲ್ ಮೀಡಿಯಾ ನಡೆಸೋದಕ್ಕಾಗೋದು ಅಥವಾ ಬರೋದಕ್ಕಾಗೋದು. ನಾವು ಹೇಗಿರ್ತೀವಿ ಅಂತಂದರೆ ನಮ್ಮ ಲೈಫಲ್ಲಿ 24 ಅವರ್ಸ್ ನಡೆಯುವಂಥ ಜೀವನದಲ್ಲಿ 108 ಯೋಚನೆಗಳು, ತಲೆಯಲ್ಲಿ ಬೇಡದೇ ಇರುವಂಥದ್ದು, ಬೇಕಾಗಿರೋ ಅಥವಾ ನಮ್ಮ ಒಳಗಡೆ ಇರುವಂಥ ಫೀಲಿಂಗ್ಸ್ ಏನೇನೋ ನಡೀತಾ ಇರುತ್ತೆ. ಅದನ್ನೆಲ್ಲ ನಾವು ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲಿ ಇದ್ದೀವಿ ಅಂತ ಪ್ರತಿಯೊಂದು ನಾವು ಹೇಳ್ಕೊಂಬಿಟ್ರೆ ಮುಂದಕ್ಕೆ ಅದು ನಮಗೆ ತೊಂದರೆ ಆಗುತ್ತೆ, ಅಥವಾ ನಮಗೆ ಅದು ಬೇರೆ ರೀತಿಯಾಗಿ ಒಂಥರ ಒತ್ತಡನೂ ಕೂಡ ಆಗೋಕ್ಕೆ ಶುರು ಆಗುತ್ತೆ. ಹಾಗಾಗಿ ಒಂದು ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲಿ ನಾವು ಇದ್ದೀವಿ ಅಂದರೆ ಎಷ್ಟು ನಾವು ಹೇಳ್ಕೊಳ್ಳೋದಕ್ಕೆ ಸಾಧ್ಯ, ಅಥವಾ ನಾವು ಇರುವಂಥ ಪರಿಸ್ಥಿತಿ, ಸಿಚುವೇಶನ್ ಕೆಲವೊಂದು ಅನಿವಾರ್ಯ ಇರುತ್ತೆ, ಹೈಡ್ ಮಾಡಬೇಕಾಗತ್ತೆ, ಇದೆಲ್ಲ ಹೇಳ್ಕೊಳ್ಳೋದಷ್ಟು ಸರಿ ಇಲ್ಲ ಅಂತ ಅನಿಸುತ್ತೆ. ಆ ರೀತಿಯಾಗಿ ಯೋಚನೆ ಮಾಡಿ ಎಷ್ಟು ಸಾಧ್ಯ ಅಷ್ಟನ್ನು ಹೇಳ್ಕೋಬೇಕು ಅಂತ ನಾವು ಇರ್ತೀವಿ. ಬಟ್ ಅದನ್ನು ಅರ್ಥ ಮಾಡಿಕೊಂಡು ಎಷ್ಟೋ ಜನ ತುಂಬ ಕೇರಾಗಿ ನಮ್ಮ ಮೇಲೆ ಪ್ರೀತಿ ಇಟ್ಟು ಕೇಳುವಂಥ ಪ್ರಶ್ನೆಗಳು ಇರುತ್ತೆ. ಅದರಲ್ಲಿ ಇತ್ತೀಚೆಗೆ ಸುಮಾರು ಜನ ಐಡೆಂಟಿಫೈ ಮಾಡಿದ್ದೀರಾ, ಕೇಳ್ತಾನೆ ಇರ್ತೀರ ಪದೇ ಪದೇ, ಅಮ್ಮ ಯಾಕೆ ಇತ್ತೀಚೆಗೆ ಅಷ್ಟು ಹ್ಯಾಪಿಯಾಗಿಲ್ಲ, ಸೈಲೆಂಟಾಗಿದ್ದಾರೆ ಅಂತಲೂ ಕೂಡ ಕೇಳಿದ್ದೀರಾ. ಇನ್ನು ಕೆಲವೊಬ್ಬರು ಅದನ್ನು ತುಂಬ ಓವರ್ ಥಿಂಕಿಂಗ್ ಮಾಡಿಕೊಂಡು, ಓವರಾಗಿ ಯೋಚನೆ ಮಾಡಿಕೊಂಡು, ಮಗ ಬಂದಮೇಲೆ ಏನು ಮಗಳನ್ನ ನೋಡ್ತಾನೆ ಇಲ್ವಾ, ಅಥವಾ ಮಗಳ ಮೇಲೇನು ಅಮ್ಮನಿಗೆ ಇವಾಗ ಪ್ರೀತಿ ಕಡಿಮೆ ಆಗಿಬಿಟ್ಟಿದ್ಯಾ, ಮೊದಲಿನ ಥರ ಎಲ್ಲ ಅಮ್ಮ ಮಗಳು ಏನು ಇಲ್ಲವೇ ಇಲ್ವಲ್ಲ, ಯಾವಾಗಲೂ ಅಪರೂಪಕ್ಕೆ ಒಂದ್ಸರಿ ಅಮ್ಮ ಮಗಳು ಕಾಣಿಸ್ಕೊತೀರ ಅಂತೆಲ್ಲ ಈ ಥರ ಎಲ್ಲ ಸುಮಾರು ಬೇಕು ಬೇಕು ಅಂತಲೇ ನಮಗೆ ಮಾತಾಡ್ತಾ ಇರ್ತಾರೆ. ಬಟ್ ನಾನು ಈ ಥರದ್ದೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗೋದಿಲ್ಲ. ನಮ್ಮ ತಾಯಿ ಹೇಗೆ ಅನ್ನೋದು ನಮಗೆ ಗೊತ್ತಿದೆ, ನಾನು ನಮ್ಮಣ್ಣ ಹೇಗೆ ಬೆಳೆದು ಬಂದ್ವಿ ಅನ್ನೋದು ನಮಗೆ ಗೊತ್ತಿದೆ. ನಮ್ಮಮ್ಮನಿಗೆ ನಾವಿಬ್ಬರು ಎರಡು ಕಣ್ಗಳಿದ್ದ ಹಾಗೆಯೇ, ಯಾವತ್ತಿದ್ರೂ ಮುಖಕ್ಕೆ ಒಂದು ಕಣ್ಣಿದ್ರೆ ಅಂದಾರಲ್ಲ, ಎರಡು ಕಣ್ಣಿದ್ರೇ ಅಂದ. ಹಾಗಾಗಿ ಯಾರು ಏನೇ ಹುಳಿ ಹಿಂಡಕ್ಕೆ ಬಂದರೂ ನಮ್ಮ ಮಧ್ಯದಲ್ಲಿ ಇಷ್ಟು ದಿನ ನಡೆದಿದ್ದು ಬೇರೆ, ಇನ್ನು ಮುಂದೆ ಆ ಥರ ನಡೆಯೋದಕ್ಕೆ ಅಥವಾ ಆ ಥರ ಕೆಟ್ಟದಾಗಿ ನಮ್ಮ ಬಗ್ಗೆ ಯೋಚನೆ ಮಾಡೋದಕ್ಕೆ ನಾನು ಯಾರಿಗೂ ಕೂಡ ಬಿಡೋದಕ್ಕೆ ಹೋಗೋದೇ ಇಲ್ಲ. ಹಾಗಾಗಿ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ದಯವಿಟ್ಟು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಒಂದು ತಂದೆ ತಾಯಿ ಪ್ರೀತಿ ಅಥವಾ ನಮ್ಮ ಮಕ್ಳ ಮೇಲೆ ನಾವಿಟ್ಟಿರುವಂಥ ಪ್ರೀತಿನೇ ಆಗ್ಬೋದು, ಅದಕ್ಕೂ ಕೂಡ ಹಾಕ್ತಾರೆ, ನಿಮಗೆ ಮಗಳಂದರೆ ಕಡಿಮೆ ಪ್ರೀತಿ, ಮಗ ಅಂದರೆ ಜಾಸ್ತಿ ಪ್ರೀತಿ.
ಕೆಲವೊಬ್ಬರು ನೋಡುವಂಥ ದೃಷ್ಟಿ ಬೇರೆ ಇರುತ್ತೆ, ಅಥವಾ ನಿಮ್ಮ ಮನೇಲಿ ನೀವು ಆ ಥರ ತಾರತಮ್ಯ ಮಾಡ್ತಿರೋ ಏನೋ ಗೊತ್ತಿಲ್ಲ, ಅದಕ್ಕೋಸ್ಕರ ನಿಮಗೆ ನಮ್ಮನ್ನು ನೋಡಿದಾಗ ಹಂಗೆ ಫೀಲ್ ಆಗುತ್ತೆ ಏನೋ. ಬಟ್ ನಮಗೆ ಈಕ್ವಲ್, ಎರಡೂ ಕೂಡ ನಮ್ಮ ಮಕ್ಕಳೇ. ನಾವೇ 9 ತಿಂಗಳು ಹೆತ್ತು ಹೊತ್ತು ಹುಟ್ಟಿರುವಂಥ ಮಕ್ಕಳು. ಈ ಗಂಡು ಮಗು ಅಂತ ಜಾಸ್ತಿ ದಿನ ಹೊಟ್ಟೆಲಿ ಇಟ್ಕೊಳ್ಳೋಕ್ಕಾಗಲ್ಲ, ಅಥವಾ ಹೆಣ್ಮಗು ಅಂತ ಕಡಿಮೆ ದಿನ ಹೊಟ್ಟೆಲಿ ಇಟ್ಕೊಳ್ಳೋಕ್ಕಾಗಲ್ಲ. ಹೆಣ್ಣಾಗಲಿ ಗಂಡಾಗಲಿ ಭಗವಂತ ಏನು ಸೃಷ್ಟಿ ಮಾಡಿರ್ತಾರೋ ಹಾಗೆ ಅಷ್ಟು ತಿಂಗಳುಗಳ ಕಾಲನೇ ನಾವು ಹೊಟ್ಟೆಲಿ ಇಟ್ಟು ಆ ಮಗುನ ಪೋಷಣೆ ಲಾಲನೆ ಮಾಡಿ ಹುಟ್ಟಿದ ಮೇಲೂ ಕೂಡ ಅದೇ ರೀತಿಯಾಗಿ ಸಾಕಿರ್ತೀವಿ. ಅದನ್ನು ಅರ್ಥ ಮಾಡ್ಕೋಬೇಕು ಜನ. ನಾನು ಹೇಳೋದು ಜಾಸ್ತಿ ನಾವು ಅದನ್ನು ಹೇಳೋಕ್ಕೋದ್ರೂ ಅದು ಬೇರೆ ಥರನೇ ಆಗುತ್ತೆ. ಬಟ್ ಕೆಲವೊಬ್ಬರು ಅವರ ಒಂದು ಮೈಂಡ್ಸೆಟ್ ಬೇರೆ ಬೇರೆ ಥರನೇ ಯೋಚನೆ ಮಾಡ್ತಾರೆ. ಸುಮಾರು ಜನ ಅದನ್ನೇ ಹೇಳ್ತಿರ್ತಾರೆ, ಸೋಷಿಯಲ್ ಮೀಡಿಯಾಗೆ ನಾವು ಬರಬೇಕು ಅಂದ್ಕೊಂಡಿದ್ದೀವಿ, ಯಾವ ರೀತಿಯಾಗಿ ನಾವು ಪ್ರಿಪೇರ್ ಆಗಬೇಕು, ಹೇಗೆ ನಾವು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ. ಬಟ್ ನೀವಿಲ್ಲಿ ಪ್ರಿಪೇರ್ ಆಗಬೇಕಾಗಿರೋದು ಒಂದೇ, ಮೆಂಟಲಿ ನೀವು ಫುಲ್ಲು ಸ್ಟ್ರಾಂಗಾಗಿದ್ದರೆ ಮಾತ್ರ ಒಂದು ಸೋಷಿಯಲ್ ಮೀಡಿಯಾ ಅನ್ನೋದನ್ನು ಗೆಲ್ಲೋದಕ್ಕೆ ಸಾಧ್ಯ, ಅಥವಾ ಬಂದರೂ ಇಲ್ಲಿ ತಲೆ ಕೆಡಿಸ್ಕೊಳ್ದೆ ನೆಮ್ಮದಿಯಾಗಿ ಜೀವನ ಮಾಡೋದಕ್ಕೆ ಸಾಧ್ಯ. ಬಟ್ ಇದೊಂದು ಮೆಂಟಲಿ ನಾವು ಏನಾದರೂ ಸ್ಟ್ರಾಂಗ್ ಇಲ್ಲ ಅಂದರೆ ತುಂಬ ಕಷ್ಟ. ಇಲ್ಲಿ ಬರುವಂಥ ಪ್ರಶ್ನೆಗಳಾಗ್ಬೋದು, ಕೇಳುವಂಥ ಪ್ರಶ್ನೆಗಳಾಗ್ಬೋದು, ಬೇಕು ಅಂತ ನಮ್ಮವರೇ ನಮ್ಮ ಹತ್ರದಲ್ಲಿರೋರಿಗೆ ಗೊತ್ತಿರೋರಿಗೆ ನಮ್ಮ ಪರಿಸ್ಥಿತಿ ಏನು ಅಂತ ಗೊತ್ತಿರುತ್ತೆ, ನೋಡಿರ್ತಾರೆ, ಅವರೇ ಬೇಕು ಅಂತ ಕೆಲವೊಂದು ಕಮೆಂಟ್ಸ್ನ ಮಾಡುವಂಥದ್ದು. ಅದನ್ನು ಇಷ್ಟರಲ್ಲೇ ತೋರಿಸ್ತೀನಿ, ಯಾರು ಏನು ಹೇಗೆಲ್ಲ ಸುತ್ತಿ ಬಳಸಿ ನನ್ನನ್ನು ಕೇಳ್ತಾನೇ ಇದ್ದಾರೆ ಪ್ರಶ್ನೆಗಳ್ನ ಅಂತ. ಸ್ವಲ್ಪ ಟೈಮ್ ತೊಗೊಳ್ತಾ ಇದ್ದೀನಿ, ಟೈಮ್ ತೊಗೊಂಡು ನಿಧಾನಕ್ಕೆ ಹೇಳೋಣ. ಅವರೇನಾದರೂ ತಿದ್ಕೊಳ್ತಾರೇನೋ, ತಿದ್ಕೊಂಡ್ಮೇಲೆ ಅವರು ಅವ್ರ ತಪ್ಪನ್ನು ಅರ್ಥ ಮಾಡಿಕೊಂಡು ಸ್ಟಾಪ್ ಮಾಡಿದ್ರೆ ಸುಮ್ಮನಾಗೋಣ, ಇಲ್ಲಾಂತಂದರೆ ಬೇಕು ಬೇಕು ಅಂತ ಮಾಡ್ತಾಯಿದ್ರೆ ಅವ್ರಿಗೆ ರಿಪ್ಲೈ ಮಾಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಹೀಗೆ ಏನೇನೋ ಪ್ರಶ್ನೆಗಳು ಬರ್ತಾ ಇರುತ್ತೆ, ಬಟ್ ನಮ್ಮ ಲೈಫ್ ನಮ್ಗೆ ಗೊತ್ತಿದೆ ಏನು ನಡೀತಾ ಇದೆ ಏನಾಗ್ತಾ ಇದೆ ಅಂತ. ಸ್ವಲ್ಪ ಟೈಮ್ ಬೇಕು. ನಾವು ಕೂಡ ಸ್ವಲ್ಪ ಈ ವರ್ಷ ಸ್ಟಾರ್ಟ್ ಆದಂಗಿಂದ ನಮ್ಮ ಮೂಡ್ಸ್ ಏನಿದೆ ಅದು ಅಪ್ ಆ್ಯಂಡ್ ಡೌನ್ ಅನ್ನೋ ಥರನೇ ಆಗ್ತಾಯಿದೆ. ಸಮ್ಟೈಮ್ಸ್ ಹ್ಯಾಪಿಯಾಗಿರುತ್ತೆ, ಸಮ್ಟೈಮ್ಸ್ ಇದ್ದಕ್ಕಿದ್ದಂಗೆ ಡೌನ್ ಆಗುತ್ತೆ. ಹಾಗೆ ಏನೇನೋ ನಡೀತಾ ಇದೆ ಮಧ್ಯದಲ್ಲಿ. ಅದೆಲ್ಲನೂ ಹೇಳಬೇಕು ಅಂದರೆ ನಮಗೆ ಒಂದು ಸ್ವಲ್ಪ ದಿನಗಳ ಕಾಲ ಎಲ್ಲದಕ್ಕೂ ಟೈಮ್ ಬೇಕು ಅಷ್ಟೇ, ಇನ್ನೇನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಫೈನಲಿ ನಾನು ಅಮ್ಮ ಮನೆಯಲ್ಲಿ ಅಂದರೆ ಅಂಗಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಹೀಗೆ ಬಂದೆ, ಮನೆಗೆಲ್ಲ ಏನೂ ಹೋಗಲೇ ಇಲ್ಲ. ಆನಂತರ ನೆಕ್ಸ್ಟ್ ಡೇ ಮಕ್ಕಳೆಲ್ಲ ತುಂಬ ಆಸೆ ಪಡ್ತಾಯಿದ್ರು, ಅಮ್ಮ ನಾನ್ ವೆಜ್ ಮಾಡಿ ನೀವು ದೀಪಾವಳಿ ಅಂತ ಹೇಳಿ ಹಬ್ಬದ ಹಿಂದೆ ಮುಂದೆಲ್ಲ ಏನೂ ಮಾಡಲೇ ಇಲ್ಲ, ಅಟ್ಲೀಸ್ಟ್ ಈಗ ಹಬ್ಬ ಎಲ್ಲ ಮುಗೀತಾ ಬಂತಲ್ಲ ಮಾಡಿ ಅಂತ. ಸರಿ ಅಂತ ಹೇಳಿ ನೆಕ್ಸ್ಟ್ ಡೇ ನಾನು ಇಲ್ಲಿ ಬಿರಿಯಾನಿ ಮಾಡೋಣ, ಬಿರಿಯಾನಿ ಮಾಡಿಬಿಟ್ಟು ಚಿಕನ್ ಗ್ರೇವಿ ಏನಾದರೂ ಮಾಡೋಣ ಅಂತ ಮಾಡ್ತಿದ್ದೀನಿ. ಅದು ಕೂಡ ತುಂಬ ಮಸಾಲ ಎಲ್ಲ ಕಡಿಮೆ ಮಾಡಿ ಮಾಡ್ತಾ ಇರುವಂತಹ ಬಿರಿಯಾನಿ. ನಂಗೆ ಒಂದೊಂದು ಸರಿ ಒಂಥರ ಅಂದರೆ ಮಸಾಲ ಎಲ್ಲ ಜಾಸ್ತಿ ಅನಿಸ್ಬಿಡುತ್ತೆ. ಚಿಂಟು ಬಾಟಲೆಲ್ಲ ಮಾಡಿದಂಥ ಬಿರಿಯಾನಿ ಸ್ವಲ್ಪ ಜಾಸ್ತಿ ಮಸಾಲ ಅಂತ ಅನ್ನಿಸ್ತು. ಅದೇನೋ ಗೊತ್ತಿಲ್ಲ ನನಗೆ, ಮನೆಗೆ ಯಾರಾದರೂ ನೆಂಟರು ಬರ್ತಾರೆ ಅಥವಾ ನಾನು ಏನಾದರೂ ಜಾಸ್ತಿ ಕ್ವಾಂಟಿಟಿ ಅಡುಗೆ ಮಾಡಬೇಕು ಅಂದರೆ ಹಾಳಾಗಿ ಹೋಗ್ತಾಯಿದೆ ಇತ್ತೀಚೆಗೆ. ಅದಕ್ಕೆ ಅಂದ್ಕೊತಾ ಇದ್ದೀನಿ ಆದಷ್ಟು ನಾನು ಅಡುಗೆ ಕಡೆ ಗಮನ ಕೊಡಬೇಕು ನೀಟಾಗಿ. ಬರೀ ಒಂದು ಕಡೆ ಬಿಸ್ನೆಸ್ಸು, ಒಂದು ಕಡೆ ಕೆಲಸ, ಈ ಥರ ಒಂದು ಮನೆಯೆಲ್ಲ ಹೋಲ್ ಬ್ಯಾಲೆನ್ಸ್ ಮಾಡಿ ಮಾಡಬೇಕಂದ್ರೆ ಸ್ವಲ್ಪ ಹಿಂಸೆ ಅನ್ಸೋದಕ್ಕೆ ಶುರು ಆಗಿಬಿಟ್ಟು ಆ ಅಡುಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಅಡುಗೆ ಮಾಡಬೇಕಾದ್ರೆ ಒಂಚೂರು ಹೆಚ್ಚು ಕಡಿಮೆ ಅನ್ನೋ ಥರ ಆಗ್ತಾಯಿದೆ. ಬಟ್ ಆ ಥರ ಆಗೋದು ಬೇಡ, ಇವತ್ತು ತುಂಬ ಚೆನ್ನಾಗಿ ಅಡುಗೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಒಂಥರ ರೆಡ್ ಬಿರಿಯಾನಿ ಅಂದರೆ ಟೊಮೆಟೊ ಬಾತ್ ಟೈಪಲ್ಲಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ಸಖತ್ತಾಗಿತ್ತು ಫ್ರೆಂಡ್ಸ್. ಏನು ಅಂತ ಜಾಸ್ತಿ ಮಸಾಲ ಎಲ್ಲ ಏನೂ ಹಾಕೋಕ್ಕೆ ಹೋಗಿಲ್ಲ, ನಾನು ನಿಮ್ಗೆ ಏನು ತೋರಿಸ್ದೆ ಹಾಗೆಯೇ ಬರೀ ಪುದೀನ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈ ಥರದ್ದನ್ನೇ ಹಾಕಿಬಿಟ್ಟು ಒಂಥರ ರೆಡ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಎಲ್ಲ ಹಚ್ಚಾಕ್ಬಿಟ್ಟು ಧನಿಯಾ ಪುಡಿ, ಖಾರ ಪುಡಿ, ಗರಂ ಮಸಾಲ ಪೌಡರು ಈ ರೀತಿ ಎಲ್ಲ ಹಾಕ್ಬಿಟ್ಟು ಮಾಡ್ತಾ ಇರುವಂಥದ್ದು. ನಮ್ಮನೇಲೆಲ್ಲ ಆಲ್ಮೋಸ್ಟ್ ನಮ್ಗೆ ಈ ಥರ ಹಚ್ಚಾಕ್ಬಿಟ್ಟು ಮಾಡುವಂತಹ ಈ ಥರ ರೆಡ್ ಬಿರಿಯಾನಿ ಅಥವಾ ನಮ್ಮನೆಯವ್ರು ಮಾಡುವಂತಹ ಒಂದು ವೈಟ್ ಬಿರಿಯಾನಿ ಈ ಥರದ್ದು ಭಾಳ ಇಷ್ಟ ಆಗುತ್ತೆ. ಬಟ್ ನಮ್ಮ ಅಣ್ಣನ ಮಕ್ಕಳಿಗೆಲ್ಲ ಏನು ಅಂದರೆ ಅವ್ರಿಗೆ ಗ್ರೀನ್ ಬಿರಿಯಾನಿ ಇಷ್ಟ ಆಗುತ್ತೆ. ಅವ್ರಿಗೆ ಜಾಸ್ತಿ ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದರೆ, ರುಬ್ಬಿಟ್ಟು ಹಾಕಿಬಿಟ್ಟು ಪೇಸ್ಟ್ ಮಾಡಿ ಹಾಕಿದರೆ ಅದೊಂಥರ ಇಷ್ಟ ಆಗುತ್ತೆ. ಬಟ್ ನನಗೆ ಹೇಳಬೇಕು ಅಂದರೆ ನಂಗೆ ಈ ಥರದ್ದು ತುಂಬ ಇಷ್ಟ ಆಗುವಂಥದ್ದು. ಹಾಗಾಗಿ ಒಂದು ಕಡೆ ಬಿರಿಯಾನಿಗಿಟ್ಟೆ, ಸ್ವಲ್ಪ ಕ್ವಾಂಟಿಟಿನೇ ಮಾಡ್ತಾ ಇರುವಂಥದ್ದು. ಅಷ್ಟರಲ್ಲಿ ನಮ್ಮ ಚಿಂಟು ಬಂದ, ಅಮ್ಮ ಎಲ್ಲರೂ ಪಟಾಕಿ ಹೊಡಿಯೋಕೆ ಹೋಗ್ತಾ ಇದ್ದಾರೆ, ಕರಿತಾ ಇದ್ದಾರೆ ಫ್ರೆಂಡ್ಸ್ ಎಲ್ಲ, ನಾವು ಹೋಗ್ಲಾ ಮತ್ತೆ ಅಂತ. ನಾನು ಬೇಡ ಬೇಡ ಅಂತ ಹೇಳ್ತಾ ಇದ್ದೆ. ಸರಿ ಆಟಾಡ್ಕೊಂಬರ್ತೀನಿ ಕೆಳಗಡೆ, ಇನ್ನೆಲ್ಲೂ ಕಾರ್ ಪಾರ್ಕಿಂಗೆಲ್ಲ ಇನ್ನೆಲ್ಲೂ ಹೋಗಲ್ಲ, ಇದೊಂದು ಸರಿ ಕಳಿಸ್ಕೊಡಿ ಅಂತ ಹೇಳಿ ನಿಂತಿದ್ದ. ಸರಿ ನೀನು ಆಚೆ ಹೋಗಿ ನಿಂತು ಹೋಗ್ಲಾ ಹೋಗ್ಲಾ ಅಂತಂದರೆ ಬೇಡ ಅಂದ್ರೂ ಹೋಗ್ತೀನಿ ಹೋಗ್ತೀನಿ ಅಂತಲೇ ಇದ್ದ. ಸರಿ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆಟಾಡ್ಕೊಂಬಂದುಬಿಡು ಅಡುಗೆ ಆಗೋಷ್ಟರಲ್ಲಿ ಅಂತ ಹೇಳಿ ಅಡುಗೆ ಮಾಡ್ತಾಯಿದ್ದೆ. ಹಾಗೆ ಇವತ್ತು ಒಂದು ಚಿಕನ್ ಗ್ರೇವಿನೂ ಕೂಡ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್ ಈ ಚಿಕನ್ ಗ್ರೇವಿನೂ ಕೂಡ. ಇಲ್ಲಿ ಏನಂದರೆ ನಾನು ರುಬ್ಕೊಳ್ಳೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಕೂಡ ಪೇಸ್ಟ್ ಮಾಡ್ಕೊಂಡಿದ್ದಂಥದ್ದು. ಒಗ್ಗರಣೆಗೆ ನಾನಿಲ್ಲಿ ಕರಿಬೇವಿನ ಸೊಪ್ಪು, ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಂತರ ರುಬ್ಬಿಟ್ಟಿರುವಂತಹ ಮಸಾಲೆ ಹಾಕಿ ಅದನ್ನು ಕೂಡ ಎಣ್ಣೆಲ್ಲ ಅಂದರೆ ಬಿಡುವರೆಗೂ, ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಂತರ ಅದಕ್ಕೆ 1 ಸ್ಪೂನಷ್ಟು ಗರಂ ಮಸಾಲ, ಒಂದು 3 ಸ್ಪೂನಷ್ಟು ಧನಿಯಾದ ಪುಡಿ, ಹಾಗೆ ಇದಕ್ಕೆ ನಾನು ಸ್ವಲ್ಪ ಖಾರದ ಪುಡಿ, ಅಂದರೆ ನಮಗೆ ರುಚಿ ಯಾವ ರೀತಿ ಬೇಕೋ ಆ ರೀತಿ ಖಾರದ ಪುಡಿ, ಒಂದೆರಡು ಹಚ್ಚಿರುವಂತಹ ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೋಬೋದು ಖಾರ ಜಾಸ್ತಿ ಬೇಕು ಅಂದರೆ. ಹಾಗೆ ಪೆಪ್ಪರ್ ಪೌಡ್ರನ್ನು ಕೂಡ ಇದಕ್ಕೆ ಹಾಕೋಬೋದು. ನಾ ಇದನ್ನೆಲ್ಲ ಫಸ್ಟು ಎಣ್ಣೆಯಲ್ಲಿ ಒಂದು ಹಸಿ ವಾಸನೆ ಏನಿರುತ್ತೆ ಅದೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆ ನಂತರ ಇದಕ್ಕೆ ಚಿಕನ್ನ ಆ್ಯಡ್ ಮಾಡಿಕೊಂಡೆ. ಇವತ್ತು ನಾನು ಮಾಡ್ತಾ ಇದ್ದಂಥದ್ದು ಚಿಕನ್ ಬಂದು ಟೆಂಡರ್ ಚಿಕನ್ ಆಗಿರುವಂಥದ್ದು. ಅಂದರೆ ನಂದು ಏನಿದೆ ಚಿಕನ್ ಆ ಥರ ಐಸಲ್ಲಿ ಇಟ್ಟು ಎಲ್ಲ ಫುಲ್ ಟೆಂಡರ್ ಆಗಿರುತ್ತಲ್ಲ ಆ ಥರ ಚಿಕನ್. ಹಾಗಾಗಿ ಇದು ತುಂಬ ಹೊತ್ತು ಬೇಯಿಸಬೇಕು ಅನ್ನೋದೆಲ್ಲ ಏನಿಲ್ಲ, ಒಂದು ಸ್ವಲ್ಪ ಹೊತ್ತಿಗೆ ಒಂದು 15 ನಿಮಿಷಕ್ಕೆಲ್ಲ ಬೆಂದೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಮಸಾಲೆ ಎಲ್ಲ ಫಸ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡಿಕೊಂಡು ಆನಂತರ ಚಿಕನ್ ಹಾಕಿ ಉಪ್ಪು ಹಾಕ್ಬಿಟ್ಟು ಇವಾಗ ಇದನ್ನು ಹುರ್ಕೊಳ್ತಾ ಇದ್ದೀನಿ. ನೀರೆಲ್ಲ ಏನೂ ಹಾಕೋಕ್ಕೆ ಹೋಗಲ್ಲ, ಯಾಕಂದರೆ ನೆಕ್ಸ್ಟ್ ಇದನ್ನು ತೆಂಗಿನಕಾಯಿ ಹಾಲಲ್ಲೇ ಬೇಯಿಸ್ಕೋಬೇಕು, ಅಥವಾ ಚಿಕನಲ್ಲೇ ಸ್ವಲ್ಪ ಹೊತ್ತು ಇದೇ ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸಿದ್ರೆ ಅದು ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಮಸಾಲೆ ಎಲ್ಲ ಚಿಕನಿಗೆ ಹೊಂದ್ಕೊಳ್ಳೋ ಹಾಗೆ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಲಿಡ್ನ ಕ್ಲೋಸ್ ಮಾಡಿ ಒಂದು 5ರಿಂದ ಒಂದು 7-8 ನಿಮಿಷ ಹೀಗೆ ಬೇಯಿಸಿದರೆ ಆ ಚಿಕನ್ ಕಂಪ್ಲೀಟ್ ನೀರು ಬಿಟ್ಕೊಳ್ಳುತ್ತೆ. ಅಷ್ಟರಲ್ಲಿ ಇನ್ನೊಂದು ಕಡೆ ನಾನು ರೆಡಿ ಮಾಡ್ಕೊಂಡು ಅಂತ ಹೇಳಿ ಇಲ್ಲಿ ಕಾಯಿ ಹಾಲನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದರೂ ಕಾಯಿ ಹಾಲು ಇಲ್ಲ, ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂದರೆ ಫ್ರೆಶ್ ಕ್ರೀಮ್ ಏನಾದರೂ ಇದ್ದರೆ ನೀವು ಅದನ್ನು ಕೂಡ ಬಳಸ್ಕೋಬೋದು. ಸಖತ್ತಾಗುತ್ತೆ ಇದಂತೂ ಗ್ರೇವಿ. ನಮ್ಮನೇಲಂತೂ ಎಲ್ಲರೂ ತುಂಬ ಇಷ್ಟಪಟ್ಟರು. ಅದರಲ್ಲಂತೂ ಚಪಾತಿ ಜೊತೆ, ರೊಟ್ಟಿ ಜೊತೆ ಅಂತೂ ಸೂಪರಾಗಿ ಕಾಂಬಿನೇಷನ್ ಆಗುತ್ತೆ ಅಂತ ಅನ್ಬೋದು. ಅದಕ್ಕೋಸ್ಕರ ಎಲ್ಲ ಸ್ವಲ್ಪ ತೆಂಗಿನಕಾಯಿ ಹಾಲೆಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಆದಷ್ಟು ಗಟ್ಟಿಯಾಗಿರುವಂತಹ ತೆಂಗಿನಕಾಯಿ ಹಾಲನ್ನು ಹಾಕ್ಕೊಳ್ಳಿ. ತುಂಬ ತೆಳು ಮಾಡ್ಕೊಳ್ಳೋಕೆ ಹೋಗಬೇಡಿ. ಬೇಕಾದ್ರೆ ನೀರು ಹಾಕ್ಕೊಂಡು ನೀವು ಎಷ್ಟು ಬೇಕೋ ಅಷ್ಟು ತೆಳು ಮಾಡಿಕೊಂಡ್ರೆ ಆಗುತ್ತೆ. ಬಟ್ ಕಾಯಿ ಹಾಲನ್ನೇ ಜಾಸ್ತಿ ತೆಳು ಮಾಡ್ಕೊಂಬಿಟ್ರೆ ಅದು ಟೇಸ್ಟ್ ಅನ್ನೋದು ಎಲ್ಲೋ ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಜಾಸ್ತಿ ಗಟ್ಟಿ ಹಾಲನ್ನ ತೊಗೊಂಡು ಆನಂತರ ನನಗೆ ಇನ್ನೊಂದು ಸ್ವಲ್ಪ ಏನಾದರೂ ತೆಳು ಬೇಕಾ ಗ್ರೇವಿ ಅಥವಾ ಗಟ್ಟಿಗೆ ಇದ್ದರೆ ಸಾಕು ನೋಡಿಕೊಂಡು ನೀರನ್ನು ಹಾಕ್ಕೊಂಡಿದ್ದು. ನೀವು ನೋಡ್ತಾ ಇರ್ಬೋದು ಕಲರ್ ಯಾವ ರೀತಿಯಾಗಿ ಬಂದಿದೆ, ಟೇಸ್ಟು ಕೂಡ ಅಷ್ಟೇ ಅದ್ಭುತವಾಗಿತ್ತು. ಈ ರೀತಿ ಪ್ಲೇಟ್ನ ಮುಚ್ಚಿಟ್ಬಿಟ್ಟು ಒಂದು 5 ನಿಮಿಷ ಮತ್ತೆ ಕುಕ್ ಮಾಡಿಕೊಂಡೆ. ಆನಂತರ ಅದು ನೀಟಾಗಿ ಎಲ್ಲ ಕಡೆ ಎಣ್ಣೆ ಬಿಟ್ಟಿತ್ತು, ಕುದಿಯೋದಕ್ಕೂ ಶುರುವಾಗಿತ್ತು. ಈಗ ಲಾಸ್ಟ್ ಫೈನಲ್ ಟಚ್ಚು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟೇ ಫ್ರೆಂಡ್ಸ್. ಇದು ನಿಜವಾಗ್ಲೂ ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ, ನಮಗೆ ಬಿರಿಯಾನಿಗೂ ಕೂಡ ಎಲ್ಲ ಟೇಸ್ಟ್ ಚೆನ್ನಾಗಿತ್ತು. ನೀವು ಚಿಕನ್ ಬದಲು ನಾನು ಏನು ಇಂಗ್ರೀಡಿಯೆಂಟ್ಸ್ ಹೋದೆ ಇದರಲ್ಲೇ ನೀವು ಬರೀ ಆಲೂಗೆಡ್ಡೆ ಬಟಾಣಿ ಹಾಕಿ ಮಾಡ್ಕೋಬೋದು, ಅಥವಾ ಹೂಕೋಸು ಬಟಾಣಿ ಹಾಕಿ ಮಾಡ್ಕೋಬೋದು, ಬರೀ ಬಾಳೆಕಾಯಲ್ಲೂ ಕೂಡ ನೀವು ಮಾಡ್ಕೋಬೋದು. ನಾವೇನು ನಾನ್ ವೆಜ್ ತೋರಿಸ್ತಾ ಇರ್ತೀವಿ, ವೆಜ್ ರೆಸಿಪಿಯವ್ರು ಯಾರೆಲ್ಲ ಇರ್ತೀರ, ನಾವು ನಾನ್ ವೆಜ್ ಹಾಕೋ ಬದಲು ನೀವು ಅದರಲ್ಲಿ ಸೋಯಾ ಚಂಕ್ಸ್ ಈ ಥರದ್ದನ್ನೆಲ್ಲ ಹಾಕಿನೂ ಕೂಡ ನೀವು ಮಾಡ್ಕೋಬೋದು, ಸೂಪರಾಗಿರುತ್ತೆ. ಹಾಗೆ ನನ್ನ ಗ್ರೇವಿ ಆಗೋಷ್ಟರಲ್ಲಿ ಈ ಕಡೆ ಬಿರಿಯಾನಿನೂ ಕೂಡ ರೆಡಿ ಆಯಿತು. ನಾನು ಹೇಳ್ದಂಗೆ ಇದನ್ನೊಂಥರ ಟೊಮೆಟೊ ಬಾತ್ ಸ್ಟೈಲಲ್ಲೇ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಒಂಥರ ಹೇಗೆ ಅಂದರೆ ತುಂಬ ಮಸಾಲೆ ಎಲ್ಲ ಏನು ಅಂತ ಆ ಥರ ಫೀಲ್ ಆಗ್ತಾ ಇರಲಿಲ್ಲ, ಅಥವಾ ಟೇಸ್ಟು ಅಷ್ಟೇ. ನೈಟ್ ಟೈಮು ಆದಷ್ಟು ಮಸಾಲೆ ಎಲ್ಲ ಕಡಿಮೆ ತಿಂದು ಮಲ್ಕೊಂಡ್ರೆ ಬೆಟರ್, ಯಾಕಂದರೆ ಇಲ್ಲ ಅಂದರೆ ಸ್ವಲ್ಪ ಎದೆ ಉರಿ ಬರೋದು ಆ ಥರ ಎಲ್ಲ ಫೀಲ್ ಆಗ್ತಿರುತ್ತೆ. ಅದಕ್ಕೆ ಹೋಲಿಸ್ಕೊಂಡ್ರೆ ಅನ್ನನೂ ಕೂಡ ತುಂಬ ಉದುದ್ರಾಗಿ ಚೆನ್ನಾಗಾಗಿತ್ತು. ಯಾಕಂದರೆ ನಾನು ಅಮ್ಮ ಮನೆಗೂ ಕೂಡ ತೊಗೊಂಡು ಹೋಗಬೇಕಾಗಿತ್ತು, ಹಾಗಾಗಿ ಪಟ ಪಟ ಅಂತ ಹೇಳಿ ಕೆಲಸ ಮಾಡ್ತಾಯಿದ್ದೆ, ಮಾತಾಡೋಕ್ಕೆ ಟೈಮೇ ಇರಲಿಲ್ಲ. ಇಲ್ಲ ನಾನು ಲೇಟ್ ಆಗಿಬಿಟ್ರೆ ತೊಗೊಂಡು ಹೋಗೋದು, ಅಪ್ಪ ಅಮ್ಮ ಊಟ ಮಾಡ್ಕೊಂಡ್ಬಿಡ್ತಾರೆ, ಅಷ್ಟರಲ್ಲಿ ತೊಗೊಂಡೋಗಿ ಕೊಡೋಣ ಅಂತ. ಅದಕ್ಕೂ ಕೂಡ ಕಮೆಂಟ್ ಹಾಕಿದರು, ಯಾಕೋ ಇತ್ತೀಚೆಗೆ ಅಮ್ಮ ಮನೆಗೆ ಏನು ತೊಗೊಂಡೋಗಿ ಕೊಡ್ತಾ ಇಲ್ವಾ ಸುಷ್ಮಾ ಅಂತ. ಅದನ್ನು ಹೇಳ್ತಾ ಇಲ್ಲ ಅಷ್ಟೇ ನಾನು ವೀಡಿಯೋದಲ್ಲಿ.
ಇವತ್ತು ಬೆಳಗ್ಗೆನೇ ಎದ್ದು ವಾಕಿಂಗ್ ಹೋಗಿ ಎಕ್ಸಸೈಸ್ ಮಾಡಿ ನಾವು I am relax time ಹಾಗೆ ವ್ಲಾಗ್ನ ಶುರು ಮಾಡಿದೆ. ಈಗ ತಾನೇ ಎಕ್ಸಸೈಸು ಆಯಿತು. ಹೊರಗಡೆ ಬೇರೆ ಸೌಂಡ್, ಯಾವ ಕಡೆ ಇಟ್ಕೊಂಡು ನೀಟಾಗಿ ಬ್ರೈಟ್ನೆಸ್ ಸಿಗ್ತಾ ಇಲ್ಲ. ಮುಗೀತು. ಇವಾಗ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಅಡುಗೆ ಮನೆಗೆ ಹೋಗಬೇಕು, ಸುಮಾರು ಕೆಲಸ ಇದೆ. ಹೇಗೋಗುತ್ತೆ ಏನು ಇವತ್ತಿನ ಇಡೀ ವ್ಲಾಗ್ ನೋಡೋಣ. ಹಾಗೆ ಕೆಳಗಡೆ ಮಾಲ್ಟು, ಕೆಳಗಡೆ ಹೂವು ಎಲ್ಲ ಸಾರು ಥರ ಸೌಂಡ್, ಕೆಳಗಡೆನೂ ಸುಮಾರು ಕೆಲಸ ಇದೆ. ಹೇಗೋಗುತ್ತೆ ಏನು ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಕಂಟಿನ್ಯೂ ಮಾಡೋಣ.
ಅಂತ ಹೋಗಿದ್ದಾಯಿತು. ಮಾತಾಡೋದು ಮುಖ ಕಾಣಿಸಲ್ಲ. ನಿನ್ನೆ ಮತ್ತೆ ಫ್ರೆಂಡ್ಸ್ ಡಿಮಾರ್ಟ್ ಶಾಪಿಂಗ್, ನಾನು ನನ್ನ ಮಕ್ಕಳೆಲ್ಲ ಕೂಡ ಹೋಗಿದ್ವಿ. ಸ್ವೀಟ್ ಮತ್ತು ಡಿಮಾರ್ಟ್ ಶಾಪಿಂಗ್ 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 ಮಾಡ್ಕೊಂಡು ಬಂದೆ. ಅದ್ರ ಜೊತೆಗೆ ಒಂದು ನ್ಯಾಪ್ಕಿನ್ ಚೆನ್ನಾಗಿತ್ತು. ಅಂದರೆ ಹೊರಗಡೆ ಔಟ್ಸೈಡ್ ಹೋದಾಗ ಕೈ ಒರೆಸೋಕೆ ಮಾಡೋದಕ್ಕೆ ಕಾರಲ್ಲಿ ಒಂದು ಇರಲಿ ಈ ಥರದ್ದು ಅಂದ್ಬಿಟ್ಟು ತೊಗೊಂಬಂದಿದ್ದೀನಿ. ಕಾರಲ್ಲಿ ಇಡೋಕ್ಕೆ ಬೌಲ್ ಕೂಡ ತೊಗೊಂಬಂದ್ವಿ. 99 ರುಪೀಸ್. ಇದು ಸುಮಾರು ದಿನದಿಂದ ತೊಗೋಬೇಕು ಅನ್ಕೊತಾ ಇದ್ದೆ. ಇದು ಎರಡು ತೊಗೊಂಡೆ. ಇನ್ಮೇಲೆ ಹೋದಾಗೆಲ್ಲ ಒಂದೊಂದು ತೊಗೊಂಬರ್ತೀನಿ. ಇದನ್ನು ರೀಸನ್ ಯಾಕೆ ಅಂದರೆ ಓವನಲ್ಲಿ ಇಡೋಕ್ಕೆ ಈ ಸ್ವಲ್ಪ ಸ್ವಲ್ಪ ಗೊಜ್ಜು ಅಥವಾ ಏನಾದರೂ ಇಡ್ತೀವಲ್ಲ, ಉಳ್ದಿದ್ದೆಲ್ಲ ಇಲ್ಲ ಸ್ಟೀಲ್ ಬಾಕ್ಸಲ್ಲಿ ಹಾಕಿಡ್ತೀವಿ, ಇಲ್ಲ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿಡ್ತೀವಿ. ಅದ್ರ ಬದಲು ಈ ಥರ ಗ್ಲಾಸ್ ಬೌಲಲ್ಲೇ ಹಾಕಿಡೋಣ ಅಂತ ಅಂದ್ಕೊಂಡು ತೊಗೊಂಬಂದಿದ್ದೀನಿ. ಸರಿ, ಜೊತೆಗೆ ನನಗೆ ವೆಜಿಟೇಬಲ್ ಫ್ರೂಟ್ಸ್ ಎಲ್ಲ ಕಟ್ ಮಾಡಿಟ್ರೆ ಇಟ್ಕೊಳ್ಳೋಕ್ಕೆ ಅಂತ ಒಂದು 3 ಬೌಲ್ ತೊಗೊಂಬಂದೆ. ಓವನಲ್ಲೂ ಬಿಸಿ ಮಾಡ್ಕೋಬೋದು, ಫ್ರಿಜ್ಜಲ್ಲೂ ಕೂಡ ಯೂಸ್ ಮಾಡ್ಬೋದು. ಈ ದೊಡ್ಡದೊಂದು ಸ್ವಲ್ಪ 179 ರುಪೀಸ್ ದೊಡ್ಡದು ಇದೊಂದು. ಈ ಥರದೇ ತೊಗೋಬೇಕು, ದೊಡ್ಡ ದೊಡ್ಡದು ಚೆನ್ನಾಗಿ ಬರ್ತಿದೆ. ಅಂದರೆ ಬಟ್ ಗ್ಲಾಸ್ ಐಟಮು ನಮ್ಮ ಹೆಣ್ಮಕ್ಳು ಕೈಯಲ್ಲಿ ಭಾಳ ಕಷ್ಟ ಫ್ರೆಂಡ್ಸ್, ಇರೋದಿಲ್ಲ. ಅದೇ ಹಿಂಸೆ, ಇನ್ನೇನೂ ಇಲ್ಲ, ಕೈಯಲ್ಲಿ ಇರೋದಿಲ್ಲ, ಬಿದ್ದು ಬಿದ್ದು ಹೊಡೆದೋಗ್ತಾ ಇರ್ತವೆ. ಸರಿ, ಹೊಡಿಬಾರ್ದಂತ ಅಂದ್ಕೊಂಡಿದ್ದೀನಿ. ಈಗ ಅಷ್ಟೇ, ಈ ಥರದ್ದು ಗ್ಲಾಸು ಬೌಲ್ಗಳು ಕೂಡ ತೊಗೊಂಬಂದೆ. ಇನ್ನೊಂದಷ್ಟು ತರಬೇಕಿತ್ತು.
ಕೆಲವೊಂದು ಟೈಮಲ್ಲಿ ಮನೇಲಿ ಎಷ್ಟೇ ವಸ್ತುಗಳಿದ್ದರೂ ಏನಾದರೂ ಹೊರಗಡೆ ಹೋಗಿ ನೋಡಿದಾಗ ಇನ್ನೂ ಬೇಕು ಇನ್ನೂ ಬೇಕು ಅನಿಸುತ್ತೆ. ನನಗಂತೂ ಇತ್ತೀಚೆಗೆ ಸ್ವಲ್ಪ ಗ್ಲಾಸ್ ಐಟಮ್ ತೊಗೊಳ್ಳೋಣ ಅಂತ ಅನಿಸಿದೆ. ಹಾಗಾಗಿ ಕೆಲವೊಂದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದಕ್ಕೆ ಒಂದೇ ಸರಿಗೆ ಇನ್ವೆಸ್ಟ್ ಮಾಡೋದಕ್ಕೂ ಸ್ವಲ್ಪ ಹೊಟ್ಟೆ ಉರಿಯುತ್ತೆ. ಅವಾಗವಾಗ ಹೋದಾಗ ನೋಡಿಕೊಂಡು ಚೆನ್ನಾಗಿರುವಂಥದ್ದು ಏನಾದರೂ ಬೇಕು ಅಂತ ಅನ್ಸೋದನ್ನು ತುಂಬ ನೆಸಸರಿ ಇದೆ ಅನ್ನೋದನ್ನು ತೊಗೊಂಬರ್ತಾಯಿದ್ದೀನಿ. ಯಾಕಂದರೆ ನನಗೆ ಅನಾವಶ್ಯಕವಾಗಿ ದುಡ್ಡನ್ನು ಖರ್ಚು ಮಾಡೋದಕ್ಕೆ ನನಗೆ ಇಷ್ಟ ಆಗಲ್ಲ. ಆದರೆ ಕೆಲವೊಂದು ಏನು ಅಂತಂದರೆ ನಮ್ಮ ಮನೇಲಿ ಎಷ್ಟೇ ವಸ್ತುಗಳಿದ್ದರೂ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಹೊಸ ಹೊಸ ವಸ್ತುಗಳು ಬರ್ತಾನೆ ಇರುತ್ತೆ. ಎಷ್ಟು ನೋಡಿದ್ರೂ ಇನ್ನೂ ಬೇಕು ಅನಿಸುತ್ತೆ. ಬಟ್ ಸಮ್ಟೈಮ್ಸ್ ನಾವು ಯೋಚನೆ ಮಾಡಬೇಕು, ನಾವು ತೊಗೊಳ್ಳೋಂಥ ವಸ್ತು ಅವಶ್ಯಕತೆ ಇದೆಯಾ ಅಂತ. ಕೆಲವೊಂದು ಟೈಮಲ್ಲಿ ಇಲ್ಲ ಅಂತ ಗೊತ್ತಿದ್ರೂ ಕೂಡ ಇರಲಿ ಬಿಡು, ನೆಕ್ಸ್ಟ್ ಇನ್ನೊಂದ್ಸರಿ ಯಾವಾಗಾದರೂ ಆಗತ್ತೆ ಅಂತಲೂ ಕೂಡ ನಾವು ಹೆಣ್ಮಕ್ಳು ತೊಗೊಳ್ಳೋಂಥದ್ದು ಇರುತ್ತೆ. ಬಟ್ ನನಗೆ ಆ ಥರ ಎಲ್ಲ ದುಡ್ಡನ್ನು ವೇಸ್ಟ್ ಮಾಡಬೇಕು ಅಂದರೆ ತುಂಬ ಹೊಟ್ಟೆ ಉರಿಯುತ್ತೆ. ಯಾಕಂದರೆ ಈಗ ತೊಗೊಂಬಂದಿರ್ತೀವಿ, ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ನೋಡೋ ಬೇರೆ ಹೋದರೆ ಇನ್ನೇನೋ ಹೊಸ್ದಾಗಿ ಬಂದಿರುತ್ತೆ. ಅಯ್ಯೋ ಅವಾಗ ಯಾಕಾದರೂ ತೊಗೊಂಡು ಇದು ತುಂಬ ಚೆನ್ನಾಗಿದೆಯಲ್ಲ, ಇದು ತೊಗೋಬೇಕಲ್ವ ಅಂತ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ಯಾವುದೇ ವಸ್ತು ತೊಗೋಬೇಕಾದ್ರೂ ಸುಮಾರು ಸರಿ ಯೋಚನೆ ಮಾಡಿ ತೊಗೊಳ್ಳುವಂಥದ್ದಿರುತ್ತೆ. ಹಾಗೆ ನಾನು ನೆಕ್ಸ್ಟ್ ಡೇ ನಾನು ಬೆಳಗ್ಗೆ ಎದ್ದು ತಿಂಡಿ ಚಿತ್ರಾನ್ನ ಮಾಡಿದ್ದೆ. ಬಟ್ ನಮ್ಮ ಮನೆಯವ್ರಿಗೆ ಚಿತ್ರಾನ್ನ ಇಷ್ಟ ಇರಲಿಲ್ಲ. ನಂಗೆ ಚಿತ್ರಾನ್ನ ಬೇಡ, ನಂಗೆ ಮೊಟ್ಟೆ ಪಲ್ಯ ಏನಾದರೂ ಮಾಡಿಬಿಟ್ಟು ರೊಟ್ಟಿ ಮಾಡು ಅಂತ ಹೇಳಿದರು. ಓಕೆ, ಹೇಗೋ ಅದೇ ರೈಸಿಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ನಾದಿ ಅವ್ರಿಗೋಸ್ಕರ ರೊಟ್ಟಿ ಮಾಡಿ ಟೊಮೆಟೊ ಮೊಟ್ಟೆ ಎಲ್ಲ ಹಾಕಿಬಿಟ್ಟು ಮೊಟ್ಟೆ ಪಲ್ಯ ಮಾಡಿದೆ. ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ನಮ್ಮ ಮನೆಯವ್ರಿಗೆ ರೊಟ್ಟಿ ತಿನ್ನಬೇಕು ಅಂತ ಆಸೆ ಆಗಿ ಹೋಗ್ಬಿಡತ್ತೆ. ಅದಕ್ಕೆ ಚಿಕನ್ ಗ್ರೇವಿ ಏನಾದರೂ ಇದ್ದಿದ್ದಿದ್ರೆ ಹಿಂದಿನ ದಿನ ಮಾಡಿದ್ದು ಕೊಡ್ತಾಯಿದ್ದೆ. ಬಟ್ ಅದೆಲ್ಲ ಒಂದೇ ಒಂದೇ ನೈಟಿಗೆಲ್ಲ ಖಾಲಿ ಆಗೋಗಿತ್ತು. ಅದಕ್ಕೋಸ್ಕರ ಇನ್ನು ಟೊಮೆಟೊ ಗೊಜ್ಜು ಮಾಡ್ತೀನಿ ಅಂದರೆ ಬೇಡ, ಅದಕ್ಕೆ ಒಂದೆರಡು ಮೊಟ್ಟೆ ಹಾಕಿಬಿಟ್ಟು ಪಲ್ಯ ಮಾಡೇ ಕೊಟ್ಬಿಡು ಅಂದರು. ಸರಿ ಅಂತ ಹೇಳಿ ಆವಾಗ ಅವರಿಗೆ ಸ್ಪೆಷಲ್ಲಾಗಿ ಮೊಟ್ಟೆ ಹಾಕಿ ಪಲ್ಯ ಮಾಡಿ ರೊಟ್ಟಿ ಮಾಡಿ ಅವ್ರಿಗೆ ತಿಂಡಿ ಕೊಟ್ಟು, ಆನಂತರ ಏನು ಕಿಚನಲ್ಲಿ ಐಟಮ್ಸ್ ಎಲ್ಲ ನಾನು ವಾಶ್ ಮಾಡಿಟ್ಟಿದ್ದೆ, ಎಲ್ಲ ಖಾಲಿಯಾಗಿತ್ತು. ಹಬ್ಬದ ಟೈಮಲ್ಲೇ ಹೋಗ್ತಾರೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ನನಗೆ ಫ್ರೀ ಇರಲಿಲ್ಲ. ಬ್ಯಾಕ್ ಟು ಬ್ಯಾಕ್ ವರ್ಕ್ಗಳು ಕೆಲಸಗಳು ಜಾಸ್ತಿ ಇದ್ದಿದ್ದರಿಂದ ಹಬ್ಬ ಮುಗಿದ ಮೇಲೇ ಶಾಪಿಂಗ್ ಅನ್ನೋ ಥರ ಮಾಡಿದ್ದಾಯಿತು. ಆ ನಂತರ ಅದನ್ನೆಲ್ಲನೂ ಕೂಡ ಫಿಲ್ ಮಾಡಿ ಇಟ್ಕೊಂಡೆ.
ಟೈಮ್ ಬಂದು ಈಗ 1 ಗಂಟೆ. 1 ಗಂಟೆ ಆದರೂ ನನ್ನ ಕೆಲಸ ಮಾತ್ರ ಮುಗೀತಾನೇ ಇಲ್ಲ ಫ್ರೆಂಡ್ಸ್. ಅಷ್ಟು ಕೆಲಸ ಕೆಲಸ ಅನ್ನೋ ಥರ ಆಗ್ತಾಯಿದೆ. ಇವಾಗ ಮತ್ತೆ ಒಂದು fresh batch milk malt, baby ಸರಿ, ಹಾಗೆ ಚಕ್ಲಿ ಹಿಟ್ಟು, ನಿಪ್ಪಟ್ಟು ಹಿಟ್ಟು ವಾರಕ್ಕೆ ಎರಡೆರಡು ಸರಿನೂ ಕೂಡ ಪ್ರಿಪೇರ್ ಮಾಡ್ತಾನೇ ಇರ್ತೀವಿ. ಎಲ್ಲನೂ ಕೂಡ ಫುಲ್ಲು ಎಲ್ಲ ಇವಾಗ ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಹಾಗೆ ಚಕ್ಲಿ ಹಿಟ್ಟು, ನಿಪ್ಪಟ್ಟು ಹಿಟ್ಟು ಮಿಲ್ಲಕ್ಕೆ ಕಳಿಸಿದ್ದೀವಿ. ಇವಾಗ ಅದು ಬೇರೆ ಬರಬೇಕು. ಅದು ಬಂದು ಆದಮೇಲೆ ಅದನ್ನು ತಣ್ಣಗಾಗಕ್ಕಿಟ್ಟು ಆಮೇಲೆ ಜಡಿ ಆಡಬೇಕು. ಕೆಲಸಗಳು ಸುಮಾರು ಇದ್ದಾವೆ. ಅದ್ರ ಜೊತೆಗೆ ನಮ್ಮ ಮನೆಗೆ ಸಾಂಬಾರು ಪುಡಿ, ಧನಿಯಾ ಪುಡಿ ಅಲ್ಲ, ಸಾಂಬಾರು ಪುಡಿ ಧನಿಯಾ ಪುಡಿ ಪುಡಿ ಮಾಡಿಸಿದ್ದು. ಜರಡಿ ಹಿಡಿದು ಬಾಕ್ಸಿಗೆ ಹಾಕೊಳ್ಳೋಕ್ಕೆ ಟೈಮ್ ಸಾಕಾಗಿರಲಿಲ್ಲ. ಅದನ್ನೆಲ್ಲ ಪ್ಯಾಕ್ ಮಾಡಿಕೊಂಡೆ. ನೆನ್ನೆಲ್ಲ ಫುಲ್ ಕೆಲಸ ಮಾಡಿ ಗಜಿಬಿಜಿ ಆಗಿದೆ. ಇದನ್ನೆಲ್ಲ ಫುಲ್ ಇವಾಗ ಒಂದು ಟ್ರಿಪ್ ನೀಟಾಗಿ ಗುಡಿಸಿ ಒರೆಸಿ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಮಧ್ಯೆ ಇನ್ನೊಂದು 2 ಅವರ್ಸ್ ಆಂಟಿ ಎಲ್ಲ ಬರ್ತಾರೆ. ಆಮೇಲೆ ಜಡಿ ಹಿಡಿದು ಎಲ್ಲ ಪ್ಯಾಕ್ ಮಾಡ್ಕೋಬೇಕು. ಆಮೇಲೆ ಮಲ್ಟಿಗ್ರೇನ್ ಮಿಲೆಟ್ಸ್ ಮಾಲ್ಟ್ ಪೌಡರ್ನು ಕೂಡ ಪ್ರಿಪೇರ್ ಮಾಡಬೇಕು. ಎಲ್ಲ ಸುಮಾರು ಕೆಲಸಗಳಿದೆ. ಮನೇಲೂ ಅರ್ಧಂಬರ್ಧಂ ಕೆಲಸ ಮುಗಿಸಿದ್ದೀನಿ, ಇಲ್ಲೂ ಅರ್ಧಂಬರ್ಧಂ ಕೆಲಸ. ಎಷ್ಟು ಮಾಡಿದ್ರೂ ಮುಗೀತಾ ಇಲ್ಲ ಫ್ರೆಂಡ್ಸ್, ಅಷ್ಟಿದೆ ಕೆಲಸಗಳು. ಪಟ ಪಟ ಮಾಡಬೇಕು ಇವಾಗ ಎಲ್ಲನೂ ಕೂಡ.
ಕೆಲವೊಂದು ಟೈಮಲ್ಲಿ ಈ ಥರ ಕೆಲಸಗಳು ಮಾಡ್ಕೊಂಡಿದ್ರೆ ನಾವು ನಿಜವಾಗ್ಲೂ ಮೆಂಟಲಿ ಫ್ರೀಯಾಗಿರ್ತೀವಿ ಅಂತ ಅನಿಸುತ್ತೆ. ಯಾವುದೂ ಯೋಚನೆ ಇರೋದಿಲ್ಲ, ಯಾವುದ್ರ ಬಗ್ಗೆ ಟೆನ್ಷನ್ ಇರೋದಿಲ್ಲ. ಅಥವಾ ಯಾರಾದರೂ ಏನಾದರೂ ನಮಗೆ ಬೇಕು ಅಂತ ಕೆಲವೊಂದು ಮಾತಾಡಿರುವಂಥ ಮಾತೇನಾದರೂ ಇದ್ದರೆ ಎಲ್ಲ ಮರ್ತೋಗ್ಬಿಡುತ್ತೆ. ನಾವಾಯಿತು, ನಮ್ಮ ಕೆಲಸ ಆಯಿತು, ಅಥವಾ ಬಂದಿರೋ ಆರ್ಡರ್ ಏನು, ಮನೆ ಏನು, ಮಕ್ಕಳೇನು, ಅವರಿಗೆ ಊಟ ಏನೋ, ತಿಂಡಿ ಏನು, ಇದರಲ್ಲೇ ನಮ್ಮ ಲೈಫು ಚೆನ್ನಾಗಿ ಹೋಗುತ್ತೆ. ಆದಷ್ಟು ಒಂದೊಂದ್ಸರಿ ಅನಿಸುತ್ತೆ ಬ್ಯುಸಿಯಾಗಿರಬೇಕು ನಾವು, ಅಂದರೆ ಫ್ರೀಯಾಗಿ ಕೂತ್ವಿ ಅಂತ ಅಂದರೆ ಬೇಡದೇ ಇರೋದನ್ನು ಜಾಸ್ತಿ ಯೋಚನೆ ಮಾಡ್ತೀವಿ ಅಂತ. ಆದಷ್ಟು ಕೆಲವೊಂದು ನಮ್ಮ ಮನಸ್ಸಿಗೆ ಏನಾದರೂ ನೋವಾಗುತ್ತೆ, ಬೇಜಾರಾಗುತ್ತೆ ಅಂದರೆ ನಿಮಗೆ ಇಷ್ಟ ಆಗುವಂತಹ ಕೆಲಸಗಳನ್ನ ಮಾಡಿ. ದಯವಿಟ್ಟು ಯಾರು ಸೈಲೆಂಟಾಗಿ ಸುಮ್ಮನೆ ಕೂತ್ಕೊಳ್ಳೋದು, ನಿದ್ದೆ ಮಾಡೋಕ್ಕೆ ಹೋಗೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನೀವು ಎಷ್ಟು ಆ ಥರ ಮಾಡೋಕ್ಕೆ ಹೋಗ್ತೀರೋ ಅಷ್ಟು ನಮಗೆ ಬೇಡದೇ ಇರುವಂಥದ್ದು ತಲೆ ಒಳಗಡೆ ಬರ್ತಾ ಇರತ್ತೆ. ಹಾಗಾಗಿ ಅಂಥ ಟೈಮಲ್ಲಿ ಮನೆ ಕ್ಲೀನಿಂಗ್ ಕೆಲಸ ಮಾಡುವಂಥದ್ದು, ಅಥವಾ ವಾಕಿಂಗ್, ಬೆಳಿಗ್ಗೆ ಹೊತ್ತು ವಾಕಿಂಗ್ ಹೋಗೋದು, ಪ್ರಾಣಾಯಾಮ ಮಾಡೋದು, ಎಕ್ಸಸೈಸ್ ಮಾಡುವಂಥದ್ದು, ಸಂಜೆ ಹೊತ್ತು ಕೂಡ ವಾಕಿಂಗ್ ಹೋಗೋದು, ಇಂತಹ ಕೆಲವೊಂದು ಆ್ಯಕ್ಟಿವಿಟಿ ನಾವು ಇಟ್ಕೊಂಡು ನಮ್ಮನ್ನು ನಾವು ಬ್ಯುಸಿ ಮಾಡಿಕೊಂಡ್ರೆ ಲೈಫ್ ಅಂತೂ ಸೂಪರಾಗಿರುತ್ತೆ.
ಹ್ಯಾಂಡ್ ವಾಶ್ ಸಿಂಕ್ ಇದೆಯಲ್ಲ, ಆ ಸಿಂಕ್ ಹತ್ರ ಅಲ್ಲಿಗೆ ಹಾಕೋಕ್ಕೆ ಅಂತ ಅದನ್ನು ತರಿಸಿದ್ದು. Buy 2 80 rupees, 84 rupees ಏನೋ ಆಯಿತು. ಇದು ಸ್ವಲ್ಪ ಕಾಸ್ಟ್ಲಿ. ರಬ್ಬರ್ ಬಿದ್ದೈತೆ, ಈ ಟೈಪ್ ತರಿಸಿದ್ದೀನಿ.
ಇದು 240ನೋ 260ನೋ ಏನೋ ಇದೆ. ಒಟ್ಟಿನಲ್ಲಿ 250 to 300 ಆ ರೇಂಜಲ್ಲಿದೆ. ಇದು ಯಾವ ರೀತಿ ಬೇಕು ಆ ರೀತಿ ಬಟನ್ಸ್ ಕೂಡ ಇದೆ. ವರ್ಕ್ ಆಗುತ್ತಾ ಇಲ್ವಾ ಗೊತ್ತಿಲ್ಲ. ಇದೇಂತ ಶೋ ಕೊಟ್ಟವರ, ಇದೇನು ಪ್ರೆಸ್ಸೇ ಆಯ್ತಾ ಇಲ್ಲ.
ಹಾಕಿದ್ರೆ ವರ್ಕ್ ಆಗುತ್ತೆ.
ಹ್ಞೂ ವರ್ಕ್ ಆಗ್ತಾ ಇದೆಯಾ ಅಷ್ಟೇನಾ?
ಗಟ್ಟಿ ಇದೆ ಚೂರು.
ಹಾಂ, ಹೇಗೆ ಬರುತ್ತೆ ಏನು ಎತ್ತ ನೋಡೋಣ. ಇದು ಸ್ವಲ್ಪ ಪ್ಲಾಸ್ಟಿಕ್, ಇದನ್ನು ಈ ಪ್ಲಾಸ್ಟಿಕ್ಕಿಗೆ ಒಳ್ಳೆ ಸ್ಟೀಲ್ದು ಇದು ಕೊಟ್ಟಿದ್ದಾರೆ. ಇದು ಸ್ಟೀಲ್ ಅಲ್ಲ ಫ್ರೆಂಡ್ಸ್, ಇದು ಪ್ಲಾಸ್ಟಿಕ್ ಅಲ್ಲ. ಇದು ಹ್ಯಾಸ್ ಇದು ಹ್ಯಾಂಗರ್ಸ್ ಎಲ್ಲ ಬರುತ್ತೆ ನೋಡಿ, ಹ್ಯಾಂಗರ್ಸ್ಗೆ ಹಾಕ್ತಾರಲ್ಲ ಒಂಥರ ಸಿಲ್ವರ್ ಕೋಟೆಡ್ ಇರೋ ಥರದ್ದು, ಬಟ್ ಪಟ್ ಅಂತ ಹೊಡೆದೋಗುತ್ತಲ್ಲ ಆ ಥರದ್ದು. ಇದು ನಾನು ಸ್ಟೀಲ್ ಅಂದ್ಕೊಂಡಿದ್ದೆ. ಇದಕ್ಕೆ 250 ಎಷ್ಟು. ಅದನ್ನು ಹಾಗೆ ಒದ್ರು ಬಿಟ್ಟು ಎತ್ತಿಡಿ.
ಅದೇನೇ ಮಾಡ್ತೀನಿ.
ಇದೇಂತ ಕೊಟ್ಟಿದ್ದಾರೆ ಇಷ್ಟ? ಇದು ಇದಕ್ಕೆ ಹಾಕೋದಾ?
ಗೊತ್ತಿಲ್ಲ.
ಇದು ತೆಗಿಯೋಕ್ಕಾಗಬೇಕಲ್ಲ ಈಗ. ಅವತ್ತು ಟೈಟಾಗಿ ಹಾಕ್ಬಿಟ್ಟೆ ನಾನು ಬೇರೆ.
ಏನು?
ಇದು ಹಾಕಿದ್ರೆ ಸಖತ್ ಉದ್ದ ಆಗುತ್ತೆ ಅನ್ಸುತ್ತೆ. ನಿಮ್ಮ ಅಪ್ಪ ಬೈಬೋದು, ಏಂತಿಗೆ ಇಷ್ಟು ಉದ್ದ ತರಿಸಿದ್ಯಾ ಅಂತ.
ಹಾಕಿ ನೋಡಿ, ಬೇಡ ಅಂದ್ಮೇಲೆ ಅದೇ ತರಿಸಿದ್ರೆ ಆಯ್ತು, ಇನ್ನೊಂದು ಯಾವಾಗಲೂ ತರಿಸೋದು.
ಮೀಶೋಯಿಂದ ತರಿಸೋದೇನೋ ತರಿಸ್ಬಿಟ್ಟೆ, ಟ್ಯಾಪಿಗೆ ಒಂದು ಶವರ್ ಟೈಪಲ್ಲಿ ಬರುವಂಥದ್ದನ್ನು ಹಾಕೋಣ ಅಂತ. ಬಟ್ ಯಾಕೋ ಗೊತ್ತಿಲ್ಲ ಈ ಸರಿ ಅದು ಅಂದರೆ ಲಾಸ್ಟ್ ಟೈಮ್ ಹಾಕಿದಂಥದ್ದು ಹೊಡೆದೋಗ್ಬಿಟ್ಟಿತ್ತು. ಹೋದ್ಮೇಲೆ ನಾರ್ಮಲ್ ಟ್ಯಾಪದೇ ಏನು ಕ್ಯಾಪ್ ಇತ್ತು ಅದನ್ನು ಕ್ಯಾಪ್ ಹಾಕಿದ್ದೆ. ಅದು ಏನು ಮಾಡಿದ್ರು ಆ ಕ್ಯಾಪ್ ತೆಗಿಯೋಕ್ಕೆ ಆಗ್ತಿರ್ಲಿಲ್ಲ. ನಾನು ನನ್ನ ಮಗಳು ಇಬ್ಬರು ಎಷ್ಟು ಸರ್ಕಸ್ ಮಾಡಿದ್ವಿ ಆ ಕ್ಯಾಪನ್ನು ತೆಗಿಯೋಕ್ಕೆ ಅಂದರೆ ಆಗಲೇ ಇಲ್ಲ, ಇದನ್ನು ಫಿಕ್ಸ್ ಮಾಡೋಕ್ಕಾಗಿಲ್ಲ. ಕೊನೆಗೆ ಇದನ್ನು ನಾನು ರಿಟರ್ನ್ ಹಾಕಿದೆ. ಯಾಕಂದರೆ ಅದು ತೆಗೆದಿದ್ರೆ ತಾನೇ ಹಾಕೋಕ್ಕಾಗೋದು, ಇಲ್ಲಾಂದರೆ ಹಾಕೋಕ್ಕಾಗಲ್ಲ. ಜೊತೆಗೆ ಇನ್ನೊಂದು ಏನಂದರೆ ಅದು ಏನಿದೆ ಅದು ಸ್ವಲ್ಪ ಲೆಂತ್ ಆಯಿತು ಅಂತಲೂ ಕೂಡ ಅನ್ನಿಸ್ತಿತ್ತು. ಜೊತೆಗೆ ಅದು ಸ್ಟೀಲು ಅಲ್ಲ, ಅದ್ರ ಬದಲು ನಾನು ಲಾಸ್ಟ್ ಎಲ್ಲ ಮಾಮೂಲಿ ಚಿಕ್ಕದಾಗಿರೋದು ಹಾಕ್ಕೊಂಡಿದ್ದೆ, ಅದೇ ತೊಗೊಳ್ಳೋದು ಬೆಟರ್ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಎಷ್ಟು ಆಸೆಯಿಂದ ಏನೋ ಒಂದು ಚೆನ್ನಾಗಿ ಕಾಣಿಸುತ್ತೆ, ಬೇರೆ ಥರನೇ ಇರುತ್ತೆ ಅಂದ್ಬಿಟ್ಟು ತರಿಸ್ದೆ. ಬಟ್ ಯೂಸೇ ಆಗಿಲ್ಲ. ತುಂಬ ಕಷ್ಟಪಟ್ಟು ನಾನು ನನ್ನ ಮಗಳು ಸರ್ಕಸ್ಸೆಲ್ಲ ಮಾಡಿದ್ರು ಕೂಡ ಟ್ಯಾಪ್ ಫಿಕ್ಸ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಬೇಡ ಹೋಗತ್ತಾಗಿದೆ, ಹಿಂಗೆ ಎತ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಇದಿಷ್ಟು ಇವತ್ತಿನ ಡೇ ವ್ಲಾಗ್ ಆಗಿತ್ತು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you so.